ನಾನು ಯಾವುದೋ ಒಂದು ದೇಹನ ಆಯ್ಕೆ ಮಾಡಿಕೊಂಡು ಹೋಗ್ತೀನಿ ಅಂತ ಅಂದ್ಕೋ. ಆಮೇಲೆ ಆ ದೇಹದಿಂದ ನಾನು ಯಾವಾಗ ಬೇಕಾದರೂ ಹೊರಗೆ ಬರಬಹುದು ತಾನೇ?
ಹಾಗೇನಾದ್ರೂ ನಿನ್ನ ಹೊರಗೆ ತರಬೇಕು ಅಂದ್ರೆ ಆ ವ್ಯಕ್ತಿನೇ ಸಾಯಿಸ್ಬೇಕು.
ಸಾಯಿಸ್ಬೇಕಾ? ಆಮೇಲೆ ನಾನು ಸತ್ತು ಹೋಗ್ತೀನ?
ಪದೇ ಪದೇ ಸತ್ತೋನ್ಗೆ ಸಾಯೋ ಭಯ ಯಾಕ ಅಧೀರ?
ಮತ್ತೆ ಸಾಯೋದು ಅಂದ್ರೆ ನನ್ನ ನಾಶ.
ಮೀರಿ ನಿನ್ ನಾಶ ಆಗ್ಬೇಕು ಅಂದ್ರೆ ಈ ಮನೆಯಲ್ಲಿ ಒಂದು ಕೊಲೆ ಆಗ್ಬೇಕು.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.